ಹಾಯ್ ಎಲ್ರಿಗೂ, welcome to my YouTube channel. ನೀವು ನೋಡ್ತಾ ಇದ್ದೀರಾ ಸುಜಾತ ಕನ್ನಡ ಯೂಟ್ಯೂಬ್ ಚಾನಲ್. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ವಿಡಿಯೋಗೆ ಸ್ವಾಗತ. ನಾನಿವತ್ತು ಮಶ್ರೂಮ್ ಸಾಂಬಾರು ಮಾಡಿದ್ದೆ, ಆ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ನೋಡೋಣ ಸಾಂಬಾರು ಹೇಗಾಗುತ್ತೆ ಅಂತ. ಈ ಮಶ್ರೂಮಲ್ಲಿ ಪಲಾವ್ ಮಾಡ್ತಾರೆ, ಬಿರಿಯಾನಿ ಮಾಡ್ತಾರೆ, ಕಬಾಬ್ ಮಾಡ್ತಾರೆ. ಆದರೆ ನಾನಿವತ್ತು ಮಶ್ರೂಮ್ ಸಾಂಬಾರು ಮಾಡ್ತಾಯಿದ್ದೀನಿ. ನಾವು ಚಿಕ್ಕದ್ರಲ್ಲೆಲ್ಲ ಮಶ್ರೂಮ್ ಸಾಂಬಾರು ಜಾಸ್ತಿ, ಮಶ್ರೂಮ್ ಅಂದರೆ ಅಣಬೆ, ಅಣಬೆ ಸಾಂಬಾರು ಜಾಸ್ತಿ ಊಟ ಮಾಡ್ತಿದ್ವಿ. ಅವಾಗೆಲ್ಲ ಮಳೆ ಬಂತಂದರೆ ಅಣಬೆಗಳು ಗದ್ದೆ ಹತ್ರ, ಹೊಲ್ದ ಹತ್ರ ಎಲ್ಲ ಬಂದುಬಿಡ್ತಾಯಿದ್ವು. ಅಮ್ಮ ತೊಗೊಂಡು ಬರ್ತಾಯಿದ್ರು, ಇಲ್ಲ ಅಪ್ಪ ತೊಗೊಂಡು ಬರ್ತಿದ್ರು. ಜಮೀನು ಹತ್ರ ಬೆಳ ಬೆಳಗ್ಗೆ ಎದ್ದು ಹೋದ ತಕ್ಷಣ ಸಿಗ್ತಾಯಿದ್ವಿ. ಈ ಥರ ಪೊದೆ ಥರ ಮತ್ತು ಬಿದಿರು ಪೊದೆ ಇರುತ್ತಲ್ಲ, ಆ ಥರ ಅಲ್ಲೆಲ್ಲ ಇರ್ತಿತ್ತು ಮಶ್ರೂಮ್ ಬಂದಿರೋದು ಮೇಲೆ. ಬೆಳಗ್ಗೆ ನೈಟೆಲ್ಲ, ಇವತ್ತು ಹಿಂದಿನ ದಿನ ಮಳೆ ಬಂತಂದರೆ ನೆಕ್ಸ್ಟ್ ಡೇಗೆ ಮಶ್ರೂಮ್ ಪಕ್ಕ. ಅದ್ರಲ್ಲಿ ಚಿಕ್ಕದು ಬರ್ತಿತ್ತು, ದೊಡ್ಡದು ಬರ್ತಿತ್ತು. ನಾವು ಅದನ್ನೇ ಸಾಂಬಾರು ಮಾಡ್ತಾಯಿದ್ವಿ, ತುಂಬ ಚೆನ್ನಾಗಿರೋದು. ಹಾಗಾಗಿ ಮನೆಯವರು ಒಂದು ಪ್ಯಾಕೆಟ್ ಮಶ್ರೂಮ್ ತಂದಿದ್ದರು, ಅದನ್ನೇ ಸಾಂಬಾರು ಮಾಡ್ತಾಯಿದ್ದೀನಿ. ಇಲ್ಲಿ ಮಸಾಲೆಗೆ ನಾನು ಬೆಳ್ಳುಳ್ಳಿ, ಈರುಳ್ಳಿ, ಒಂದು ಮೆಣಸಿನ್ಕಾಯಿ, ಸೇಮ್ ಚಿಕನ್ ಸಾಂಬಾರಿಗೆ ಏನು ನಾವು ಐಟಮ್ ಹಾಕ್ತೀವಿ ಅದೇ ಥರ ಹಾಕ್ಬಿಟ್ಟು, ಈಗ ತೋರಿಸಿದ್ನಲ್ಲ ಅಷ್ಟು ಐಟಮ್ ಕೂಡ ಹಾಕಿ ಫುಲ್ಲೇ ಒಟ್ಟಿಗೆ ಹಾಕಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಅಲ್ಲಿ ಒಂದು ಐಟಮ್ ಮಿಸ್ ಮಿಸ್ ಆಗಿದೆ, ಕೊತ್ತಂಬರಿ ಸೊಪ್ಪು ಒಂದು ಮಿಸ್ ಆಗಿದೆ. ಮತ್ತು ನಾನು ಚಕ್ಕೆ ಹಾಕ್ಕೋಬೇಕಿತ್ತು, ಅದಿರಲಿಲ್ಲ ಅಂತ ಹೇಳ್ಬಿಟ್ಟು ಗರಂ ಮಸಾಲೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಎಲ್ಲ ಇವಾಗ ಐಟಮ್ ತೋರಿಸಿದ್ನಲ್ಲ ಅಷ್ಟು ಹಾಕಿ ಮಿಕ್ಸಿ ಮಾಡಿಕೊಂಡು ನೆಕ್ಸ್ಟ್ ಒಂದು ಕುಕ್ಕರು ಇಟ್ಕೊಂಡಿದ್ದೀನಿ ಸ್ಟವ್ ಮೇಲೆ. ಸಾಂಬಾರು ಒಗ್ಗರಣೆಗೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಕಾಂಬ ಖಾರ ಎಲ್ಲ ರುಬ್ಬಿಸ್ಕೊಂಡಿದ್ನಲ್ಲ ಒಗ್ಗರಣೆಗೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಸೇಮ್ ಚಿಕನ್ ಸಾಂಬಾರು, ಮೊಟ್ಟೆ ಸಾಂಬಾರು ಹೇಗೆ ಮಾಡ್ತೀವಿ ಅದೇ ಥರ ನಾನು ಮಾಡ್ಕೋತಾ ಇದ್ದೀನಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಗರಂ ಮಸಾಲೆ ಎಲ್ಲ ಸ್ವಲ್ಪ ಹಾಕ್ಕೋಬೇಕಷ್ಟೇ. ಮತ್ತು ಮಶ್ರೂಮು ಹೆಲ್ತಿ ಕೂಡ ತುಂಬ ಒಳ್ಳೆಯದಲ್ವ, ಪ್ರೋಟೀನ್ ಕೂಡ. ಹಾಗಾಗಿ ಇವಾಗ ನಾನ್ ವೆಜ್ ತಿನ್ನದೇ ಇರೋರು ಕೂಡ ಎಷ್ಟೋ ಜನ ಇದನ್ನು ಉಪಯೋಗಿಸ್ತಾರೆ. ಇದು ಅಂಗಡಿಯಲ್ಲಿ ಇವಾಗ ನಾವು ಆಚೆ ಅಂಗಡಿ ದುಡ್ಡು ಕೊಡ್ತಾ ಇರ್ತೀವಲ್ಲ, ಅದು ಅಷ್ಟು ಚೆನ್ನಾಗಿ ಇರಲ್ಲ ಅನ್ಕೋತೀನಿ. ಆವಾಗ ಇದು ಭೂಮಿಯಲ್ಲಿ ಹುಟ್ಟಿರ್ತಾವಲ್ಲ ಮಳೆ ಬಂದಮೇಲೆ, ಅದರಷ್ಟು ಟೇಸ್ಟ್ ಇದು ಕೊಡಲ್ಲ. ಬಟ್ ಸಿಗಲ್ವಲ್ಲ ಅದು ಅಂತ ಹೇಳ್ಬಿಟ್ಟು ಇದನ್ನೇ ತರಿಸಿ ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ. ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಅದು ಬಿಸಿ ಆದಮೇಲೆ ಎಣ್ಣೆ ಹಾಕಿ ನೆಕ್ಸ್ಟ್ ಮಶ್ರೂಮ್ ವಾಶ್ ಮಾಡಿ ಇಟ್ಕೊಂಡಿದ್ದೆ, ಕಟ್ ಮಾಡಿ ಇದನ್ನೆಲ್ಲ ನೀಟಾಗಿ ಹಾಕಿ ಹಸಿ ಸ್ಮೆಲ್ ಹೋಗೋ ಥರ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಆವಾಗಲೇ ಸ್ವಲ್ಪ ಚೆನ್ನಾಗಿ ಅದು ಸ್ವಲ್ಪ ಹೊತ್ತು ನೀರಲ್ಲಿ ನೆನೆ ಹಾಕ್ಬಿಟ್ಟಿದ್ದೆ ನಾನು ಪಾತ್ರೆ ವಾಶ್ ಮಾಡೋವರೆಗೂ. ಅದು ಫುಲ್ಲು ನೀರು ಬಿಟ್ಕೊಬಿಟ್ಟೈತೆ. ಅದನ್ನು ಆವಾಗಲೇ ವಾಶ್ ಮಾಡಿ ಆವಾಗಲೇ ಕಟ್ ಮಾಡ್ಕೋಬೇಕಿತ್ತು. ಇದನ್ನು ಫುಲ್ ನೀರು ಬಿಟ್ಕೊಂಡೈತೆ. ಅದು ನೀರೆಲ್ಲ ಫುಲ್ ಸೀದೋಗೋವರೆಗೂ ಸ್ವಲ್ಪ ಬೇಯಿಸ್ಕೋಬೇಕು, ಇಲ್ಲಾಂದರೆ ಫುಲ್ಲು ಇನ್ನು ನಾವು ಫುಲ್ಲು ತೆಳ್ಳಗಾಗ್ಬಿಡುತ್ತೆ ಸಾಂಬಾರು, ಟೇಸ್ಟ್ ಒಂಥರ ಆಗುತ್ತೆ. ನೀರೆಲ್ಲ ಸೀಯೋ ಸೀದೋಗೋವರೆಗೂ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟು ಖಾರ ಹುಯ್ಬೇಕು. ಇಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಈಗಲೇ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ ನಾನು. ಸ್ವಲ್ಪ ಉಪ್ಪೆಲ್ಲ ಚೆನ್ನಾಗಿ ಎಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇವಾಗಲೇ ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಚೆನ್ನಾಗಿ ರೋಸ್ಟ್ ಎಲ್ಲ ಆದಮೇಲೆ ಖಾರ ಹಾಕ್ಕೊಳ್ಳೋಣ. ನಾವು ನಾಲ್ಕು ಒಂದು ಬಾಕ್ಸ್ ತರಿಸಿದ್ದೆ ಮಶ್ರೂಮು. ಅದೇನು ಬೆಂದರೆ ಇಷ್ಟೇ ಇಷ್ಟ ಆಗುತ್ತೆ, ಒಂದೆರಡು ಬಾಕ್ಸ್ ಆದರೂ ಬೇಕು, ಒಂದೇ ಬಾಕ್ಸ್ ಆದರೂ ಇದು ಒಂದು ಬಾಕ್ಸ್ ಮಶ್ರೂಮ್ಗೆ ಐವತ್ತು ರೂಪಾಯಿ ತೊಗೊಳ್ತಾರೆ ಇಲ್ಲಿ. ಮತ್ತು ಚೆನ್ನಾಗಿ ಇಂಗಿಸ್ಕೊತಾ ಇದ್ದೀನಿ, ನೀರೆಲ್ಲ ಚೆನ್ನಾಗಿ ಸೀದೋಗಬೇಕು ಅದರಲ್ಲಿ. ಆ ಥರ ಚೆನ್ನಾಗಿ ಒಂದು ಕಾಲು ಗಂಟೆ ಒಂದು ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಖಾರ ಹಾಕ್ಕೋತೀನಿ. ನಾವು ನಾಲ್ಕು ಜನನೇ ಇರೋದಲ್ವ, ಇದು ಒನ್ ಟೈಮ್ ಸಾಂಬಾರು ಮಾಡ್ಕೋತಾ ಇದ್ದೀನಿ ನಾನು. ಹಾಗಾಗಿ ಎಷ್ಟು ಖಾರ ಬೇಕು, ಎಷ್ಟು ಮಸಾಲೆ ಬೇಕು, ಎಷ್ಟು ನಮಗೆ ಅಳತೆ ಸಾಂಬಾರು ಬೇಕು ಅಷ್ಟು ನೀರು ಹಾಕ್ಕೊಂಡು ಮಾಡಿಕೊಂಡ್ರೆ ಆಯಿತು. ಇಲ್ಲಿ ನಾನು ವಿಷಲ್ ಏನು ಹಾಕ್ಸಲ್ಲ, ಹಂಗೆ ಬೇಯಿಸ್ಕೋತೀನಿ. ಅದೇನೋ ಒಂದು ಕಾಲು ಗಂಟೆ ಕಾಲು ಗಂಟೆಗೆಲ್ಲ ಆಗಿಬಿಡುತ್ತೆ ಸಾಂಬಾರು. ಒಂದು ಅರ್ಧ ಗಂಟೆ ಸ್ಲಿಮ್ಮಲ್ಲಿ ಬೇಯಿಸ್ತೀವಿ ಅಂದರೆ ಒಂದು ಅರ್ಧ ಗಂಟೆ. ಇದು ಬೆ ಮಶ್ರೂಮ್ ಬೇಗ ಬೆಂದೋಗುತ್ತೆ. ನನಗೆ ಗೊತ್ತಿಲ್ಲ ಮಶ್ರೂಮ್ ಬರೀ ಮಶ್ರೂಮೇ ಹಾಕಬೇಕಾ ಅಥವಾ ಬೇರೆ ಏನೇನಾದ್ರು ಆ್ಯಡ್ ಮಾಡಬೇಕಾ. ಬರೀ ಮಶ್ರೂಮೇ ಹಾಕಿದ್ರೇ ಚೆನ್ನಾಗಿರುತ್ತೆ ಅಣಬೆ ಸಾಂಬಾರು. ಇದನ್ನ ಅಣಬೆ ಅಂತಾರೆ, ನಮ್ಮ ಮಶ್ರೂಮ್ ಮಶ್ರೂಮ್ ಅಂತಾರೆ ಇಲ್ಲೆಲ್ಲ. ಹಳ್ಳಿ ಕಡೆ ಎಲ್ಲ ಅಣಬೆ ಅಂತಾರೆ, ಇಲ್ಲಿ ಸಿಟಿಲೆಲ್ಲ ನಾವು ಮಶ್ರೂಮ್ ಅಂತ ಹೇಳ್ತೀವಿ ಅಷ್ಟೇ. ಇವಾಗ ಖಾರ ಎಲ್ಲ ಹಾಕಿ ಸ್ವಲ್ಪ ಅರಿಶಿನ ಪುಡಿ ನಾನು ಖಾರ ಹಾಕ್ಬೇಕಾದ್ರೆ ಹಾಕ್ಕೊಂಡಿದ್ದೀನಿ, ಅದು ಹಾಕ್ಕೊಂಡಿದ್ದೀನಿ. ಖಾರ ಎಲ್ಲ ಹಾಕಿ ಖಾರದ್ದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಾಗೆ ಬೇಯಿಸ್ಕೋತೀನಿ. ಚೆನ್ನಾಗಿರುತ್ತೆ ಟೇಸ್ಟು. ಇದು ಮೊಳಕೆ ಕಟ್ಟಿದ ಹುರುಳಿಕಾಳು ಮತ್ತು ಈ ಮಶ್ರೂಮ್ ಸಾಂಬಾರೆಲ್ಲ ನಾನ್ ವೆ ಈ ಸಾಂಬಾರುಗಳ ಮುಂದೆ ನಾನ್ ವೆಜ್ಜೇ ಬೇಡ, ಅಷ್ಟು ಟೇಸ್ಟಿಯಾಗಿರ್ತವೆ ಈ ಸಾಂಬಾರುಗಳು. ನನಗೂ ಮಶ್ರೂಮ್ ಸಾಂಬಾರು ಅಂದರೆ ಅದರಲ್ಲಿ ಊರಲ್ಲಿ ಸಿಗ್ತಾವಲ್ಲ ಗದ್ದೆ ಹತ್ರ ಹೊಲ್ದ ಹತ್ರ ಎಲ್ಲ, ಆ ಥರ ಮಶ್ರೂಮ್ ಅಂದರೆ ತುಂಬ ಇಷ್ಟ. ಅದು ರುಚಿ ಹೆಂಗೆ ಮಾಡು ತುಂಬ ಟೇಸ್ಟ್ ಇರುತ್ತೆ. ಬಟ್ ಇದು ಸಿಗಲ್ವಲ್ಲ ಇವಾಗೆಲ್ಲ, ಅಂಗಡಿಯಲ್ಲೇ ತೊಗೊಂಡು ಬಂದುಬಿಟ್ಟು ಮಾಡಿಕೊಂಡು ತಿನ್ನಬೇಕು ಅಷ್ಟೇ. ಮಶ್ರೂಮು ತಿಂದಷ್ಟು ಒಳ್ಳೆಯದು, ಹೆಲ್ತಿ ಕೂಡ. ಮಕ್ಕಳಿಗೂ, ನನ್ನ ಮಗಳಂತೂ ಮಶ್ರೂಮ್ ಅಂದರೆ ಇಷ್ಟಪಡ್ತಾಳೆ. ಮಶ್ರೂಮ್ ಪಲಾವ್ ಒಂದು ಸರಿನೂ ಮಾಡಿಲ್ಲ, ಒಂದು ಸರಿ ಮಶ್ರೂಮ್ ಕಬಾಬ್ ಮಾಡಿದ್ದೆ. ಒಂದು ಸರಿನೂ ಮಶ್ರೂಮ್ ಬಿರಿಯಾನಿ ಏನೂ ಟ್ರೈ ಮಾಡಿಲ್ಲ, ಒಂದು ಸರಿ ಟ್ರೈ ಮಾಡಬೇಕು ಮಶ್ರೂಮ್ ಬಿರಿಯಾನಿ, ಮಶ್ರೂಮ್ ಕಬಾಬ್ ಇದು ಸಾರಿ ಮಶ್ರೂಮ್ ಪಲಾವ್. ಇಲ್ಲ ಮನೆ ಹತ್ರ ಕೆಲವು ಕೆಳಗಡೆ ಮನೆ ಒಬ್ರದ್ದು ಫಂಕ್ಷನ್ ಆಗಿದ್ದು ಹೋಗಿದ್ವಿ, ಅವ್ರು ಮಶ್ರೂಮ್ ಪಲಾವ್ ಮಾಡಿಸಿದ್ರು, ತುಂಬಾ ಚೆನ್ನಾಗಿತ್ತು ಟೇಸ್ಟ್. ಸರಿ ಮನೆಯಲ್ಲೇ ಟ್ರೈ ಮಾಡಬೇಕು, ಆವಾಗ ಏನಾದ್ರು ಟ್ರೈ ಮಾಡಿದ್ರೆ ರೆಸಿಪಿ ಶೇರ್ ಮಾಡ್ಕೊಳ್ತೀನಿ. ನಾನು ಹೋಮ್ ಮೇಡ್ ಐಟಮ್ ತುಂಬ ಐಟಮ್ಗಳೇನು ಹಾಕಿಲ್ಲ, ಲೈಟಾಗಿ ಸ್ವಲ್ಪನೇ ಸಾ ಮಸಾಲೆಗಳೆಲ್ಲ ಹಾಕಿ ರುಬ್ಬಿಸಿ ಎಲ್ಲ ಸಾಂಬಾರು ಮಾಡ್ಕೊಂಡಿದ್ದೀನಿ. ಫೈನಲಾಗಿ ಸಾಂಬಾರು ರೆಡಿ ಆಯಿತು. ಸರ್ವ್ ಮಾಡ್ಕೋತಾ ಇದ್ದೀನಿ ನೋಡಿ ಇಲ್ಲಿ ಒಂದು ಬೌಲಿಗೆ ಹಾಕ್ಕೊಂಡು. ಈಗ ಸ್ವಲ್ಪ ಮುದ್ದೆ ಮಾಡಿದ್ದೆ, ಮುದ್ದೆ ಕೂಡ ಒಂದು ಕಡೆ ಇಟ್ಕೊಂಡಿದ್ದೆ, ಮುದ್ದೆನೂ ಆಯಿತು.
ಫೈನಲಾಗಿ ಮಶ್ರೂಮ್ ಸಾಂಬಾರು ರೆಡಿ ಆಯಿತು. ಬನ್ನಿ ಟೇಸ್ಟ್ ಹೇಗಿರುತ್ತೆ ನೋಡ್ತೀನಿ. ಮತ್ತು ಟೇಸ್ಟು ಗೀಸ್ಟು ಎಲ್ಲ ನಾನೇ ತಿಂದ್ಬಿಟ್ಟು ನೋಡಿ ಸೂಪರ್ ಗೀಪರ್ ಅಂತ ಹೇಳಿಲ್ಲ. ನನ್ನ ಮಗಳಿಗೆ ಹಾಕ್ಕೊಟ್ಬಿಟ್ಟು ಚೆನ್ನಾಗಿತ್ತು ಮಗಳು ಅಂದರೆ ಪದೇ ಪದೇ ಹಾಕ್ಸ್ಕೊಂಡು ತಿಂದ್ಲವಳು. ಮಶ್ರೂಮ್ ಮಶ್ರೂಮ್ ಖಾಲಿನೇ ಆಗೋಯಿತು. ನಮ್ಮ ಮನೆಯವ್ರಿಗಂತೂ ಚೆನ್ನಾಗೈತೆ ನೋಡಿರಿ ಅಂತ ಹೇಳ್ಬಿಟ್ಟು ಇದು ಮಾಡ್ತೀನಿ ರೆಕಾರ್ಡ್ ಮಾಡ್ತೀನಿ ಅಂದರೆ ಅವರು ಹತ್ರಕ್ಕೆ ತೊಗೊಳ್ಳಲ್ಲ. ಲಾಸ್ಟಿಗೆ ಎಲ್ಲನೂ ಎಲ್ಲ ಸರ್ವ್ ಮಾಡಿ ತಟ್ಟೆಗೆ ಹಾಕಿದ್ಮೇಲೆ ಅವ್ರಿಗೆ ಕೊಟ್ಟೆ. ಚೆನ್ನಾಗೈತೆ ಚಿಕನ್ ಸಾಂಬಾರು ಥರ ಟೇಸ್ಟ್, ಸ್ವಲ್ಪ ಖಾರ ಆಗೈತೆ ಅಂತ ಹೇಳಿದ್ರು. ಚೆನ್ನಾಗಿತ್ತು ಸಾಂಬಾರು. ಸೇಮ್ ಚಿಕನ್ ಸಾಂಬಾರು ಮಟನ್ ಸಾಂಬಾರು ಥರ ಕಾಣಿಸ್ತಾ ಇದೆ ನೋಡಿರಿ. ಮುದ್ದೆ ಮಶ್ರೂಮ್ ಸಾಂಬಾರು ರೈಸ್ ತುಂಬಾ ಚೆನ್ನಾಗಿತ್ತು. ಒಂದ್ಸರಿ ಎಲ್ಲರೂ ಆಲ್ಮೋಸ್ಟ್ ಮಾಡ್ತಾರೆ ಅನ್ಕೋತೀನಿ. ಸಾಂಬಾರು ಯಾರು ಮಾಡ್ತಾರೋ ಮಾಡಲ್ವೋ ನನಗೆ ಗೊತ್ತಿಲ್ಲ. ಇನ್ನು ಕೆಲವರು ತುಂಬಾ ಸಿಂಪಲ್ಲಾಗಿ ಲೈಟಾಗಿ ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ.
ಚೆನ್ನಾಗಿ ಮಾಡ್ತೀನಿ ನಾನಿಷ್ಟೇ ಮನೆಯಿಂದ.
ಇಷ್ಟ ಆಗಿದ್ದಲ್ಲಿ ಸ್ನೇಹಿತರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಲಂತ.